ನೋಡ್ರಿ ಇಲ್ಲಿ ಈ ಚಮಚದ ಒಂದು 3-4 ಚಮಚ ನೋಡ್ರಿ ಇಲ್ಲಿ. ಪತೀಶ ನಾ ಬಂದಿನದ್ ಬಂದೆ, ಸುಮ್ಮನೆ ಬಂದೆ ಹೇಳು. ನೋಡ್ರಿ ಇಲ್ಲಿ ಚಪಾತಿ ನೋಡ್ದವು. PME ಎಲ್ಲದ PME ಹಾಂ ಕಿಲ್ಲ ನೋಡ್ರಿ ಪುಯ್ಯ. ಹಂಗ
ಪಟ್ನೆ ಮಾಡು, ವಿಡಿಯೋ ಮಾಡ್ಕೊಳಕತ್ತಾಳ.
ಜಲ್ದಿ ದೊಡ್ಡದಾಗ್ತದೆ ಹೆಂಗ ಎಲ್ಲ ಏನೋ ಹಳ ಕರಗ್ತಾವ ಹೇಳಿದ್ರಲ್ಲ ಹೊಟ್ಟೆನ. ಓ ಇವಂದು ಬೇನ್ ಗಿಡದಾಗ ಕುಂದ್ರಸಿರಿ ನೀವು ಒಯ್ದು ಮೊದಲ. ನಾಡ್ದ ಊರ ಜಾತ್ರೆ ಐತಿ ಜಾತ್ರೆ ನೋಡ್ರಿ. ಈಗ ಇಷ್ಟಾಯ್ತು. ಇವೇ ನೋಡ್ರಿ ಕಾರ್ಚಿಕಾಯಿ. ಈ ಬೀಜ ಈಗ ನಿಂತು ಬಿಟ್ರೆ ಊಟ ಮಾಡ್ಲಾರೆ ತಯಾರಾಗಿ. ನೋಡ್ರಿ ಎಷ್ಟು ಚಂದ ಐತಿ ಗಾಳಿ ಇವತ್ತು. ಅವತಾರ ನೋಡು, ತಲೆ ಇಕ್ಕೊಳ್ಳೋದಿಲ್ಲ ಏನೂ ಇಲ್ಲ. ನೋಡ್ರಿ ಇಷ್ಟು ಹುಲ್ಲಾಗೈತೆ ಹೊಲ್ದಾಗ. ತಿರುಗು ನೋಡ್ರಿ ಹೆಂಗೈತಿ ಹೊಲ. ಇದನ್ನೆಲ್ಲ ತೊಗೊಂಬಂದು ಆಮೇಲೆ ಇದ್ರ ಹಾಕ್ತಾನ ಅವನಿಗೆ ಇವತ್ತು. ನೋಡ್ರಿ ಇಲ್ಲಿ ನಾನು ಪೂರಾ ಮಾತಾಡೋಲ್ಲ, ಅರ್ಧ ಮಾತಾಡಿದ್ರ ಅಪಾರ್ಥ.
ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ ನೋಡೋಣ. ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಸದಿ ತೆಗೆದಾದ್ಮೇಲೆ ಮುಂದಕ್ಕೆ ಏನಿದೆ ಅಂತ ನೋಡೋಣ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನೋಡಿ ಇಲ್ಲಿ ನಾವೂ ಮೆಕ್ಕೆಜೋಳದ ಕಸ ತೆಗಿಯಕತ್ತೀವಿ, ಹಾಗೆ ನಮ್ಮಪ್ಪ ದಾಳಿಂಬ್ರಿ ಹೊಲದಾಗ ಕಸ ತೆಗಿಯಕತ್ತಾರ. ಹಾಗೆ ನೋಡ್ರಿ, ರೈತರು ಅಂದ ಬಳಿಕ ಪ್ರತಿಯೊಬ್ಬರು ವಯಸ್ಸಿದ್ದವರು ವಯಸ್ಸಾದವರು ಸಣ್ಣ ಮಕ್ಳು ಹಿಡಿದು ವಯಸ್ಸಾದವರು ಕೆಲಸ ಮಾಡ್ತಾನೆ ಇರಬೇಕು ಜಮೀನಲ್ಲಿ. ಆವಾಗಲೇ ರೈತನಿಗೆ ಅಷ್ಟಾದ್ರೂ ಕಷ್ಟ ತೀರೋದೇ ಇಲ್ಲ. ರೈತನ ಕಷ್ಟ ಅಂತೂ ಈ ಪ್ರಪಂಚದಲ್ಲಿ ಮುಗಿಯಲ್ಲ ಅಂತಲೇ ಅನಿಸುತ್ತೆ. ರೈತರು ಇಷ್ಟು ಕಷ್ಟಪಡೋದಕ್ಕೆ ನೋಡಿ ಇಡೀ ಜಗತ್ತೇ ಆರಾಮಾಗಿ ಕೂತ್ಕೊಂಡು ತಿನ್ನೋ ಥರ ಇದೆ. ರೈತ ಏನಾದರೂ ಕಷ್ಟ ಅಂತ ಕೂತ್ಕೊಂಡ್ಬಿಟ್ರೆ ಮಿಕ್ಕಿದವರೆಲ್ಲ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆನೆ.
ನೋಡ್ರಿ ಆಯಿತು, ಅದು ಇನ್ನೊಂದಿಷ್ಟು ಸಾಲು ಅದಾವು. ಎರಡ ಸಾಲಿಂದ ನೋಡಿ ಎಷ್ಟು ಹುಲ್ಲು ಬಂದೈತಿ. ಇನ್ನು ದಂಡಿಗೆ ಹೋಗಿಲ್ಲ, ಸ್ವಲ್ಪನೇ ಮುಂದೆ ಹೋಗಿದ್ದಷ್ಟೇ. ಇಷ್ಟು ಹುಲ್ಲಾಗೈತೆ ಹೊಲ್ದಾಗ. ಕಿತ್ತದೆ ಕಿತ್ತದೆ ಹಾಕದೆ ಹಾಕದೆ. ಇವಂದತ್ತು ನೋಡ್ರಿ ಅಂತ ಇವನಿ ನೋಡ್ರಿ, ಇವನಿ ಹೇಳ್ತಾನ ಸೊಂಗ್ ಮಾಡ್ಯಾನ. ಹಿಂಗೆ ಸಾಲಿಗೆ ಬ್ಯಾಗ್ ಹಾಕೊಳ್ಳೋದು ನೀವು ಕಲೀರಿ. ಹಿಂಗೆ ಸಾಲಿಗೆ ಬ್ಯಾಗ್ ಹಾಕೊಳ್ಳೋದು ನೋಡ್ರಿ ಹೆಂಗೆ ಹಾಕೊಳ್ಳೋಣ. ತಿರುಗು ನೋಡ್ರಿ, ಈಗ ಹಿಂದೂ ಕತ್ತರ ಆಗಬೇಕು, ಮುಂದೂ ಕತ್ರಿ ಹಂಗಾಗಬೇಕು. ಜಾಬದೇನ್ರಿ ಭಾಳ ಜಾಬದೇನಿ. ಯಾ ಹೊಡಿತಾನ ಹೊಡಿತಾನ, ಕುರ್ಪಿ ಬಡಿತದ ಕುರ್ಪಿ ಬಡಿತದ. ಜಗಳ ಗಂಟ ಯವ್ವ ಹೊಡಿತಾನ ಇವ ಹೊಡಿತಾನ ಇವ ಹೊಡಿತಾನ. ನೋಡ್ರಿ ಹೆಂಗೈತಿ ಹೊಲ. ನಿಮ್ಮ ಅಬ್ಬರ್ಲಿ ಹೇಳ್ತ ಮಗನ, ಬಾನಿ ನಿಮ್ಮಬ್ಬರ್ಲಿ ಬಾ ಹೇಳ್ತನ. ಎಲ್ಲಿ ಇಲ್ಲಿ ನೋಡ್ಲಿ, ಇಲ್ಲಿ ಇಲ್ಲಿ ನೋಲಿ, ಇಲ್ಲಿ ಇಲ್ಲಿ ನೋಲಿ, ಇಲ್ಲಿ ಇಲ್ಲಿ ನೋಲಿ. ನಿಂದೇನು ತೆಗೆದು ತಕ್ ತಕ್ಕ ನೋಡ್ರಿ ಹಿಂಗೆ ಹುಚ್ಚು ಹುಚ್ಚನಂಗೆ ಮಾಡ್ತಾನೆ. ಬಂದೇವ್ರಿ ಮನೆಗೆ. ಇದನ್ನೆಲ್ಲ ತೊಗೊಂಬಂದು ಆಮೇಲೆ ಇದ್ರ ಹಾಕ್ತಾನ ಅಣ್ಣ. ಅಲ್ಲಿ ಹಾಕ್ಯಾರ ನೋಡಿ ಸ್ವಲ್ಪ ಹೆಂಗೆ ನೋರಿ ಪಮ್ಮೆ ಮತ್ತು ನರಿ ಗುಮ್ಮೆ.
ಎಮ್ಮಿ ಬಂದೈತ್ರಿ ನೋಡ್ರಿ. ಏನ್ ಹರಿತು? ಅವನ ಭಾಷೆ ನೋಡಿ ಹಂಗ ನೋಡಿಲ್ಲ ಅಂದು ಹರಿತು. ಏನ್ ಮಾತಾಡ್ತಾರ ಅವನಿಗೆ ಗೊತ್ತ. ನೋಡ್ರಿ ಇಲ್ಲಿ ನಂದು ಹರಿತತ್ತು. ಏನ್ ಹರಿತು? ಪೂರಾ ಮಾತಾಡೋಲ್ಲ, ಅರ್ಧ ಮಾತಾಡಿದ್ರ ಅಪಾರ್ಥ ಆತಾವ ಮಾತುಗಳು. ಪೂರಾ ಮಾತಾಡು. ಏನ್ ಹರಿತು? ಏನು ಹರಿದಿ ಕೈಯಂದು? ಯವ್ವ, ಕೈಯಂದು ಹರಿತತ್ರ ಹಂಗೆ ಒಯ್ದು. ಹಿ ಹಿ ಬಾ, ಎಷ್ಟ್ ಚಂದ ಕಾಣಕತ್ತೈತಿ ನೋಡಿ ಹಸುರಾಗೆಲ್ಲ ಗಿಡ ಮರಗಳು. ನೋಡ್ರಿ ಎಷ್ಟ್ ಚಂದ ಐತಿ ಗಾಳಿ, ವಾತಾವರಣ ಸೂಪರ್ ಆಗೈತಿ. ಇಲ್ಲಿ ಬರ್ನ ಸ್ಟ್ರಾಂಗ್ ಆತಿ, ಮತ್ತೆ ಬೆಂಗಳೂರಿಗೆ ಹೋಗೋಣ ವೀಕ್ ಆತಿ. ಇವನ್ ಕೋತಿ ಆಟ ನೋಡಕ್ ಆಗೋದು, ತಡಿಯಕ್ ಆಗೋದು. ಇದು ನೋಡ್ರಿ ಎಷ್ಟು ಜೊತೆ ಪ್ಲೇ ಮಾಡಿಟ್ಟ ಬಳಿ ದೊಡ್ಡದೈತಿ ಇದು ಕೈಯಂದು. ಗುದ್ರಿ ಅವ್ನಿಗೆ ಹಿಡ್ದು. ಏ ಗುದ್ರಿ ಅಂದ್ರೆ ಹೊಡ್ಯಾಕ್ ಬರ್ತೈತಿ ಬಾರ. ಉಗುರು ಬಡಿತಿಲ್ಲ, ಉಗುರು ಬಡಿತಿಲ್ಲ, ಉಗುರು ಬಡಿತಿಲ್ಲ. ನನ್ನ ಉಗುರು ಬಡಿತಾವಲ್ಲೇ ಸುಂದರು. ನನ್ನ ಅವತಾರ ನೋಡು, ತಲೆ ಇಕ್ಕೊಳ್ಳೋದಿಲ್ಲ, ಏನೂ ಇಲ್ಲ. ಚಾಮಣಂಬ ಚಾಮಣಂಬ. ಉಗುರು ತಕ್ಕೋತ ಹೊಡಿತ ನೋಡ. ಎಲ್ಲಿ ಬಿಡಿತು ನೋಡೋಣ ಉಗುರ, ಎಲ್ಲಿ ಬಿಡಿತು, ಎಲ್ಲಿ ಬಿಡಿತು? ಕುಂದಿ ಕುಂದಿ ಉಗುರು ಬಿಡಿತತ್ರಿ ಇವ್ನಿಗೆ ಕುಂದಿ. ಮತ್ತ ಕಡೆದ ನೋಡಗ ಎಟ್ ಕಡಿತು ಒಲೆ ಬಿಡು ಒಲೆ ಸಾಕು ಒಲೆ. ಮೈಯನ್ ರಕ್ತ ಎಲ್ಲ ಕುಡಿತಿ ಎಲ್ಲ. ಕೈ ತಕ್ಕೋತೀನಿ. ಉಗುರು ತಕೊಳ್ಳಿ, ಉಗುರೇ ಇಲ್ಲಲೇ, ಇದು ಒಂದೇ ಆದ. ನೋಡ್ರಿ ಮಣ್ಣೆ ಹಂಗತ್ತಿದ್ ಕಸ ತೆಗ್ದಿದ್ದು. ಉಗುರು ತಗೊಳಲ್ಲ ನಂಗೆ ಬೇಕು ಕೆರ್ಕೊಳಕ್ ತಲಿ ಕರ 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 ಹುಚ್ಚಿ ತರ. ನನ್ ನೀರ ಕೈಗೆ ಯವ್ವ ಸತ್ನ ಕೈ ನೀರಾಗ ತಮ್ಗಿತ್ತು. ಏ ಬೇಡ, ಹಂಗ ಹೊಡಿಬಾರದು. ನೋಡ್ರಿ ನೋಡ್ರಿ ಮೆರವಣಿಗೆ ನೋಡ್ರಿ, ಒಂದು ಮೆರವಣಿಗೆ ನೋಡ್ರಿ, ಒಂದು ಎಟ್ಟದ ಮೆರವಣಿಗೆ ಒಂದು. ನೋಡ್ರಿ ಈಗ ಇಷ್ಟಾಯ್ತು. ತಗೊಂಬಂದು ಇದನ್ನೆಲ್ಲ ಸ್ವಚ್ಛಾಗಿ ತೆಗ್ದೇವಿ ಎಲ್ಲ ಕಸ. ನೋಡ್ರಿ ಈಗ ಅದ್ರ ಕಡ್ಡಿ ಹಿಂದಿನೆಲ್ಲ ಇದಿಷ್ಟು ಹೊಂಟದ ಕಸ, ಅದನ್ನ ತೆಗೆದ್ಬಿಟ್ಟು ಇದು ನೀಟಾಗೆಲ್ಲ ತೊಳೆದು ಹುರಿಬೇಕೀಗ. ಕರ್ಚಿಕಾಯಿ ಹೇಳಿನಿ, ಇವೇ ನೋಡ್ರಿ ಕರ್ಚಿಕಾಯಿ, ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಕರ್ಚಿಕಾಯಿ. ಈ ಸದ್ದ ಹುರಿ ಮುಂದೆ ನೋಡಿ ಹೆಂಗೆ ಬರ್ತಾವ ವಾಸನೆ.
ಬಾಯ ನೀರು ಚಾರ್ತಾವ ಪಳ ಪಳ. ಏನ್ ಮಾಡ್ಲತ್ತಿ ನೋಡ್ರಿ, ಊಟ ಮಾಡ್ತಾನೆ ಹೆಂಗ್ ಕಲಿಸಿ ಇಟ್ಕೊಂಡ್ ಕೂತಾನ ಊಟ ಮಾಡೋದ್ ಬಿಟ್ಟು. ನಾಯಿ ಮೊಮ್ಮಗಂದು ಊಟ ನಡ್ದದ ಈಗ. ಕೂತಾರ ಹುರಿದು
ಕೊಡ್ತಾಳ ಕೊಡ್ತಾಳ ಈಗ.
ಹುರಿಬೇಕ್ರಿ. ಈಗ ತೆವಿ ಇಟ್ಟಿದೆವು, ಇದ್ರ ಹಾಕಿ ಹುರಿಬೇಕು. ಊಟ ಹಾಕ್ಲಿ ಚಂದ ಹುರಿಯಲ್ಲ, ಎರಡು ಸರಿ ಹುರಿಯೋಣ.
ಮತ್ತೆ
ನೀರವಲ್ಲ ಸ್ವಲ್ಪ ಇದಾತು, ಬರ್ಸ್ಬೇಕಾಗಿತ್ತು ಟವಲ್ಲೇ. ಏಯ್ ಊಟ ಮಾಡಿ ಕೊಡ್ತೀನಿ, ಮೊಬೈಲ್ ಬೇಕತ್ತ ಅವ್ನಿಗೆ ನೋಡಕ್. ಇದಕ್ಕ ಪಲ್ಯನೂ ಮಾಡ್ತಾರ, ಬ್ಯಾಳೆ ಯಾಕೆ ಮಾಡ್ತಾರವ? ಪಲ್ಯ ಮಾಡಿಲ್ಲ ಯಾವಾಗನು.
ಕಡ್ಲೆಬೇಳೆ ಹಾಕಿ ಮಾಡ್ಬೇಕು, ತೊಗರಿಬೇಳೆ ಚಂದ ಆಗಲ್ಲ.
ಕಡಲೆಬೇಳೆ ಹಾಕಿ ಮಾಡಿ
ಬರೇ ಹುರಿಯೋದು ಹುರಿಯೋದು ತಿನ್ನೋದು, ಹುರಿಯೋದು ಉಪ್ಪು ಹಾಕೋದು ತಿನ್ನೋದು, ಮಸ್ತ್ ರುಚಿ ಅನಿಸ್ತಾವ.
ಹ್ಮ್. ಕಡ್ಲೆಬೇಳೆ ಹಾಕಿ ಮಾಡಿದ್ರ ಇಂಥ ಸೂಪರ್ ಆಗ್ತದ ಪಲ್ಯ, ಭಾರಿ ಆಗ್ತದ.
ಮಸ್ತ್ ಮಾಡಕ ಕೆಂಪು.
ಹುರಿಯೋದು ಮೊದಲ ಹುರಿದು ಕಡ್ಲೆಬೇಳೆ ನೆನೆಹಾಕಿ ತಿರುವೇಡ್ ಮಾಡೋದು ಚಂದ, ಭಾಳ ಚಂದ ಆಗ್ತದ.
ಎಣ್ಣೆ ಹಾಕಿ ಹುರಿಯೋದು. ಈ ಬೀಜ ಆಗಿರ್ತಾವಲ್ಲ, ಕರಕ್ ಕರಕ್ ಭಾಳ ರುಚಿ ಹತ್ತವ ಇವು.
ಕೊಡ್ತಾಳ ಯಪ್ಪ, ಮಾತಾಡೋದತ್ತಲ್ಲ ದಮ್ ಅದ್ರಾಗ.
ನೀಟಾಗಿ ಹುರಿಬೇಕು ಇದೆಲ್ಲ ಚಂದ ಹುರಿದು ಇದೆಲ್ಲ ನೀರು ಹೋಗ್ಬೇಕು. ನೀರು ಹೋದ್ಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಹುರಿದು ಮ್ಯಾಲ ಉಪ್ಪು ಉದುರಿಸ್ಬಿಡೋದು. ತೋರಿಸ್ತೀನಿ ನಿಮ್ಗೆ ಹುರಿದ ಮ್ಯಾಲ
ಅದ ಎಣ್ಣೆ ತಯಾರು ಮಾಡಿದ್ ನೀನೇನ್ ತೋರ್ಸಿದೆ?
ಎಷ್ಟು ಮಸ್ತ್ ಬರ್ತಾವ.
ಕಾಲಿನ ಎಣ್ಣೆ ಏನೇನು?
ಅದ್ರಾಗೆ ಆದಲ್ಲ, ಅದ್ರಾಗೆ ಆದಲ್ಲ.
ಹಾ, ನಿನ್ ಖೂನ ಹಿಡ್ದಿದ್ ನಾ ಬೇರೆ ಹೆಣ್ಮಗಳು ಆಕಿ.
ಹೌದಾ?
ಅದು ನಾ ಮಾಡಿದಿ ಮಾಡಿಟ್ಟಿನಿ ರೆಡಿ ಹಚ್ಕೊಳಕತ್ತಿದ ಅದೇ.
ಮೊಬೈಲ ಕೊಡೋರು.
ಏ ಇದ್ರಲ್ಲಿ ನೋಡಿಲ್ಲ ನಾ, ಹೊರಗಡೆ ನಾನೇ ಮೊಬೈಲ್ದಾಗ ನೋಡಿ ಮಾಡ್ಕೊಂಡಿದ್ ನಾ ಅದ ಎಣ್ಣೆ. ಬಿಳಿ ಅಕ್ಕಿ ಇದು ಎಲಿ, ಸಾಸಿವೆ ಎಣ್ಣೆ ಇತ್ತ, ಸಾಸಿವೆ ಎಣ್ಣೆ ನಾವೇನ್ ತಂದಿಲ್ಲ. ಮೆಣಸ ಬೆಳ್ಳುಳ್ಳಿ, ಒಂದ್ ಗಾಡಿ ಬೆಳ್ಳುಳ್ಳಿ ಮೆಣಸ.
ಅವೆಲ್ಲ ನಾವು ಹಾಕಿಲ್ಲಪ್ಪ.
ಹ್ಮ್
ಬರೇ ಬಿಳಿ ಎಕ್ಕದ ಎಲಿ, ಸಾಸ್ವಿ ಎಣ್ಣೆ, ಔಡಲ್ ಎಣ್ಣೆ, ಕೊಬ್ಬರಿ ಎಣ್ಣೆ, ಮೆಂತ್ಯ
ಹ್ಮ್ ಅವನು ಅದೇ ನೀ ಯಾರ್ಲ ಹೇಳದಲ್ಲ ನನಗೆ.
ಅವು ಹಾಕಿ ಮಾಡಿದ್ರು.
ಹ್ಮ್ ಕಮ್ಮನು ಆತದ ಇದಕ್ಕ ಹಚ್ಕೋದದ.
ಕಮ್ಮ ಆಗೈತಲ್ಲ ಈಗ ಕಾಲು ಕಮ್ಮ ಆಗೈತೆ ಕಾಯಿಗೆ ಎಣ್ಣೆ ಆ ಎಣ್ಣೆ ಹಚ್ಕೊಂಡಿದ್ದು ಕಾಯಿ ಕಾಲು ಕಮ್ಮಿ ಆಗೈತೆ. ಕೊಡ್ತೀನಿ ನೀರು.
ಯಾಯ್
ಆಕೆ ಕಡಿಮೆಗೆರೆ ಆಗಿ ಮಾಡಿದ್ದು ನಮ್ಮ ಅತ್ತಿ ಅಲ್ಲಿ ಬಂದಿದ್ಲಲ್ಲ, ಆದಮ್ ಸಣ್ಣ ಇಬ್ರು ಬಂದಿದ್ರಲ್ಲ ಅವಾಗ ಮಾಡಿದ್ದು. ನಿಂತು ಬಿಟ್ರೆ ಊಟ ಮಾಡ್ಲಾರೆ ತಯಾರಾಗಿ ಉಯ್ ಉಯ್ ಅಂತ. ಹ್ಞೂ ತೋಡಿ
ಒಂದೇ ದಿನದ ಹಚ್ಕೊಳ್ಳೋ ಕಮ್ಮಿ ಹಂಗೆ ಹಚ್ಕೋಬೇಕಲ್ಲ.
ಹಚ್ಕೋಬೇಕು. ಬಂದ್ ಮಾಡಿಲ್ಲ ಇರು, ಬಂದಾರ ಮಾಡಿ ಕೊಡ್ತಾ. ನೋಡ್ರಿ ಇಲ್ಲಿ ಕಾರ್ಚಿಕೆ ನೋಡ್ರಿ, ಇಲ್ಲಿ ಹುರಿದ್ವಿ ಇಷ್ಟ ಆಗ್ಯಾವ ಇವು. ಕಮ್ಮಿ ಅದಲ್ಲ ಹುರ್ಯಾನ, ಹುರ್ಯಾನ ಕಮ್ಮಿ ಆಗ್ಯಾವ ನೋಡಿ. ಮತ್ತೆ ಒಳಗೆ ಘಮ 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 ಅನ್ನಕತ್ತಾವು. ಸ್ವಲ್ಪ ಉಪ್ಪು ಹಾಕಿನಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಏನು ಹೇಳ್ರಿ ರುಚಿ, ಈಗ ಬಾಯಿಗೆ ನೀರು ಬರ್ತಾವ. ಅರ್ಧ ತಿಂದಿನಿ ಈಗ ಆಲ್ರೆಡಿ. ಈ ಚಮಚಲ್ಲಿ ಒಂದು 3-4 ಚಮಚ ತಿಂದೀನಿ ಈಗ. ಹಸಿದೆ. ಇದಕ್ಕೆ ಹಿಂಗೆ ಉಪ್ಪು ಹಾಕೋಬೇಕು. ಉಪ್ಪು ಹಾಕಿಬಿಟ್ಟು ಚಮಚಲ್ಲೇ ಮಿಕ್ಸ್ ಮಾಡಬೇಕು.
ಕೈ ಆಡ್ಸ್ಬೇಡ.
ಮಸ್ತ್ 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 ಅಂದ್ರೆ ಮಸ್ತ್. ಚಂದ ಪೂರ್ತಿ ಮಿಕ್ಸ್ ಆಗ್ಬೇಕಿದು. ನೋಡ್ರಿ ಇಲ್ಲಿ ಪತೀಶ, ನಾ ಬಂದಿನದು ಬಂದೆ, ಸುಮ್ಮನೆ ಬಂದೆ ಹೇಳು.
ನಾ ಬಂದಿನಂತ ಬಂದಿಲ್ಲ.
ಬಂದಿದ.
ನಾನು ಮಾತಾಡ್ಸಕ್ ಬಂದೆ, ನಾನು ನೋಡಕ್ ಬಂದೆ.
ಮಾತಾಡ್ಸಕ್ ಬಿ ಬಂದಿದ ಮಮ್ಮಿ, ನಾಡಕ್ ಬಿ ಬಂದಿದ, ಎಲ್ಲರಿಗೂ ನಾಡಕ್ ಬಿ ಬಂದಿದ.
ಎಲ್ಲರಿಗೂ ನೋಡಕ್ ಬಂದ ನೋಡ್ರಿ. ಡ್ರೆಸ್ ಹಾಕೊಂಡ್ ಬಂದ ನೋಡ್ರಿ, ಹೊಸ ಡ್ರೆಸ್ ಹಾಕೊಂಡ್ ಬಂದ ಅತ್ತಿ ಮುಂದೆ ಸೋಂಗ್ ಮಾಡಾಕ.
ಇಲ್ಲ.
ಇದು
ಗಂಟೆ.
ಹಿಂಗಾಯ್ತು ನೋಡ್ಲಕ್ಕ ಅಟ್ ಹೊಸ ಕಾಣಿಸಕತ್ತದಲ್ಲ ಅದು. ನೋಡ್ರಿ, ಚಪಾತಿ ನೋಡ್ದವು. ಇಲ್ಲಿ ಹುರಿದ ಖರ್ಚಿಗೆ ಇಟ್ಟಿವಿ. ಇಲ್ಲಿ ಹಾಲು ನೋಡ್ರಿ, ಒಂದು ಬೋಗಣಿ ಹಾಲು ಅದಾವ ನೋಡ್ರಿ. ಬೋಗಣಿ ಎಷ್ಟು ದೊಡ್ಡದೈತಿ ಇದು. ಅಷ್ಟು ಕಲಸಾಗ್ಯಾವು. ಇಲ್ಲೆಲ್ಲ ಊಟ ಗೀಟ ಮಾಡ್ಕೊಂಡು ಅರ್ಧಂಬರ್ಧ ಕಸ ಹಾಕಿ ಹೋಗ್ಯಾರು. ಈಕಿ ಪ್ರತೀಕ್ಷಾ. PME ಎಲ್ಲದ PME?
ಎಮ್ಮಿ ಹೊಲಕ್ಕೆ ಹೋಗ್ಯದ.
ಪುಯ್ಯ.
ಕೂತು ನೋಡ್ತಿದ್ದೇನೆ.
ಹಾಂ, ಕಿಲ್ಲ ನೋಡ್ರಿ ಪುಯ್ಯ. ಹಂಗೆ ಮಾಡ್ತಾರ ಹೇಳು. ಹಾಯ್. ಈಕಿ ಕಲರ್ ಕಲರ್ ಡ್ರೆಸ್ ಹಾಕ್ಯಾಳ. ಈಗ ಬಂದಾರೆ ಅವ್ರು ಊರಂದ ಈಗ. ಹಂಗ. ಇವ ಹೋಮ್ವರ್ಕ್ ಮಾಡ್ತಾನ ನೋಡ್ರಿ. ಊಟ ಮಾಡ್ಯಾನ, ಇನ್ನು ಐತಿ, ಇನ್ನು ಹೋಮ್ವರ್ಕ್ ಮಾಡ್ತಾನೆ ಈಗ.
ಬಡ ಬಡ ವಿಡಿಯೋ ಮಾಡ್ಕೊಕತ್ತಾಳ ಪಟ್ನೆ.
ಪಟ್ನೆ ಹೋಮ್ವರ್ಕ್ ಮಾಡು.
ಪಟ್ನೆ ಮಾಡು, ವಿಡಿಯೋ ಮಾಡ್ಕೊಳಕತ್ತಾಳ.
ಜಲ್ದಿ ದೊಡ್ಡದಾಗ್ತದೆ ಹೆಂಗ್ಸ.
ಏ ಯವ್ವ, ಫೋನ್ನಾಗ ತಗೋತೀರಲ್ಲ.
ಏನಾತಿ ಏನಾತಿ?
ಅಲ್ಲಿ ಕೂತಿ ತೋಚಿಲ್ಲಲ್ಲ.
ಪಪ್ಪನ ಮೊಬೈಲ್ದಾಗ ಅದ ನೋಡತ್ತ. ಪಪ್ಪ ಬಿಟ್ಟಿನ ಪಪ್ಪನ ಮೊಬೈಲ್ದಾಗ ಗಂಟು ಬಿದ್ರಿ ಇವ. ಕಿರ್ಸಲ್ ಪಲ್ಯ ಇಟ್ಟ ಸಿಕ್ತು, ಇಟ್ಟೆ ಮಾಡೋದು ಆಗ್ಲಿಲ್ಲ. ಇದು ಇಟ್ಟೆ ತೊಗೊಂಡು ಏನು ಮಾಡೋದು? ಜಾಸ್ತಿ ಆಗ್ಬೇಕು, ಜಾಸ್ತಿ ಇತ್ತಂದ್ರೆ ಆತೈತಿ. 10 ರೂಪಾಯಿ ಆತಂದೆ ನೋಡು ಲಕ್ಷ್ಮೀದು, ತಗೋ ತೊಳ್ಕೊಂಡು ತಿನ್ನು. ಅಲ್ಲಿ ಮ್ಯಾಲ ಭಾಳ ಅದ, ತಂದ್ ತಂದು ಹಂಗೆ ತಿಂತಿರ್ಬೋದು ದಿನ.
ನೀ ತಿನ್ನಲೆ ಉಣಲೆ.
ಎಲ್ಲ ಏನೋ ಹಳ ಕರಗ್ತಾವ ಅಂತ ಹೇಳಿದ್ರಲ್ಲ ಹೊಟ್ಟೆನ, ಅದಕ್ಕೆ ತಿನ್ನತ್ತ ದಿನ. ಏನೋ ತೋರಿಸ್ತಾನ ನೋಡ್ತಾನ ರೀ ಅವ.
I mobile ಬಿಟ್ರತ.
ಅಲ್ಲಿ ಪಪ್ಪ ಫೋನ್ ಮಾತಾಡತಾನ.
ಪಪ್ಪನ ಫೋನ್ನಾಗ ಅದ. ಇರೋ ಮೊಬೈಲ್ ಯಾರು ಬಿಡು, ಏನು ಕಿರುಕಿರು ಇವಂದು. ಬೇನ್ ಗಿಡದಾಗ ಕುಂದ್ರಸಿರಿ ನೀವು ಒಯ್ದು ಮೊದಲ. ಹೋಗಿ ಹೋಮ್ವರ್ಕ್ ಮಾಡೋಗು. ಟೀಚರ್ ಫೋನ್ ಮಾಡಿ ಹೇಳತ್ ನೋಡ್ನ. ಟೀಚರ್ ಹೇಳಿ
ಬದಲಿಗೆ ನಾ ಹಿಂಗ್ ಮಾಡಿ.
ಹೋಮ್ವರ್ಕ್ ಮಾಡ್ರಿ. ಯಾರ್ಯಾರು ಹೋಮ್ವರ್ಕ್ ಅದ ಎಲ್ಲ ಕೂತ್ ಹೋಮ್ವರ್ಕ್ ಮಾಡ್ರಿ, ಪಟ ಪಟ ಪಟ.
ಏ ಪ್ರತೀಕ್ಷಾ, ಆ ಮೊಬೈಲ್ ತಗೊಂಬ ಅವನಿಗೆ ತೋರ್ಸಾನ.
ನಾ ಈಗ ಮಾಡಲ್ಲ, ಇವತ್ತಿನ ಮಾಡಿದ್ನ ನಾಳೆ ನಾಳೆ ಬರ್ತಾನೆ, ನಾಳೆ ಮಾಡ್ತೀನಿ.
ಇದು ನನ್ನ ಫೇವ್ರೇಟ್ ಸೇವಾ ಪ್ಯಾಕೆಟ್ ನೋಡ್ರಿ. ಏಟಂತ ಗೊತ್ತಿಲ್ಲ ಇದಕ್ಕೆ. ಇಲ್ಲಿ ನೋಡು, ಏಟು ಬರ್ದಿರ್ತಾರ. 1 kg ಎಟ್ಟಿದು?
ಅತ್ತಿ.
ವಾ.
ಯಾವಾಗ ಬರ್ತಿ?
ನಾಳೆ ಮುಂಜಾನೆ.
ಹೋಗಲ್ಲ, ನಾಡ್ದವ.
ನಾಡ್ದ ಊರಾಗ ಜಾತ್ರೆ ಐತಿ, ಜಾತ್ರೆಗೆ ಹೋಗ್ಬೇಕು ನಾಳೆಗೆ.
ಅತ್ತೆ, ನಾನು ಇಲ್ಲಿರಲ್ಲ ಬಾತೆ ಮನೆಗೆ ಅಲ್ಲ.
ಏನು?
ನಾನು
ಹ್ಞೂ, ಇವ ಮುಂಜಾನೆ ಬಾ.
4ಕ್ಕೂ.
4ಕ್ಕೆ ಇಲ್ಲಿ ಅದನ್ನ ಊರ. ಇಲ್ಲಿ ಮುಂಜಾನೆ ಬಿಟ್ರೆ ಸಂಜೆ 5ಕ್ಕೆ ಹೋಗಿ ಮುಟ್ತಾನ ಊರಿಗೆ. ಅಷ್ಟು ದೂರ ಐತೆ ಅದು.
ಮತ್ತೆ ನಾನು
ಇದು ಬೆಂಗಳೂರು ಕೊಯ್ಯಾಕ ತೊಗೊಂಬಂದಿವ್ರಿ ಇದನ್ನ.
4ಕ್ಕೆ ಹೋಗ್ಬೇಕಾ? ಮುಂಚೆನೆ
ಕಾಡಿಮಗೇರಿಗೆ 4ಕ್ಕೆ ಹೋದ್ರೆ ಬಸ್ ಸಿಗಲ್ಲ ಕಡೆ. ನಮ್ಮ ಬ್ಯಾಗ್ ತಯಾರಾಗೈತ್ರಿ ಈಗ. ಬಂದೆಲ್ಲ ಬಟ್ಟೆ ಎಲ್ಲ ತೊಯ್ಸಿ ಒಗ್ದಾಕ್ದೆವು. ಈಗ ಆಲ್ರೆಡಿ ಎಲ್ಲ ಬಟ್ಟೆ ಮಾಡಿ ಚಿಟ್ಟಿನಿ. ಈಗ ಮುಂಜಾನೆ ಏಳೋದು ಮತ್ತು ಜಾಗ ಹೇಳ್ಬಿಡೋದು. ತಿರ್ಗದೆ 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 ತಿರ್ಗದೆ, ನಮ್ದೇನು ತಿರ್ಗ ಸ್ವಲ್ಪ ಇಲ್ಲ.
ಓಕೆ, ನಾಳೆ ನಾನು ಊರಿಗೆ ಹೋಗಬೇಕು. ಊರಿಗೆ ಹೋಗೋ ಟೈಮಲ್ಲಿ ಮತ್ತೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ನಿಮಗೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ರೀತಿ ಬರ್ತಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.